ಶಿರಾನಗರದ ಮಂಜುಶ್ರೀ ಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ, ಪ್ರತಿಭೆ ಎನ್ನುವುದು ಯಾರ ಸ್ವತ್ತು ಅಲ್ಲ, ದೈವದತ್ತವಾಗಿ ಮಕ್ಕಳಿಗೆ ಬರುವಂತದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನದ ಆವಿಷ್ಕಾರದಿಂದ ಹಾಗೂ ಕೃತಕ ಬುದ್ಧಿಮತ್ತೆಯ ಪ್ರಭಾವದಿಂದ ನಕಲಿ ವಿದ್ಯೆಯಿಂದ ನಿಜವಾದ ಪ್ರತಿಭೆಗಳು ಹೊರಹೊಮ್ಮಲು ಸಾಧ್ಯವಾಗುತ್ತಿಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿರುವ ಕಲೆ ವೈವಿಧ್ಯಮಯ ವಾತಾವರಣವನ್ನ ಬೆಳೆಸುವಂತಹ ಹಾಗೂ ಶಕ್ತಿ ತುಂಬುವಂತಹ ಕೆಲಸ ಶಾಲೆಗಳಲ್ಲಿ ಆಗಬೇಕು. ಮೊಬೈಲ್ ಎಂಬುವುದು ಬ್ರಹ್ಮಾಂಡವಾಗಿದೆ. ಇಡೀ ಪ್ರಪಂಚದಲ್ಲಿ ಇರುವುದನ್ನ ನಾವು ಅಂಗೈಯಲ್ಲಿಯೇ ನೋಡಿಕೊಳ್ಳಬಹುದು. ವಿದ್ಯಾರ್ಥಿಗಳು ಅತಿ ಹೆಚ್ಚಾಗಿ ಮೊಬೈಲ್ ಬಳಸುವುದರಿಂದ ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ನೇರ ದುಷ್ಪರಿಣಾಮ ಬೀರುತ್ತದೆ. ಜಪಾನ್ನಲ್ಲಿ ಶಾಲಾ ಮಕ್ಕಳಿಗೆ ಮೊಬೈಲ್ ನೀಡಬಾರದೆಂಬ ಕಾನೂನು ರೂಪಿಸಿದ್ದಾರೆ. ಮೊಬೈಲ್ ಮಕ್ಕಳ ಪ್ರತಿಭೆ ಗುರುತಿಸುವ ಸಾಧನವಾಗಬಾರದು. ವಿವಿಧ ಸಾಧನಗಳ ಮೂಲಕ ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳು ಹೊರಹೊಮ್ಮಬೇಕು. ಶಾಲೆಗಳಿಗೆ ಬೇಕಾಗುವ ಸಾಧನಗಳ ಪಟ್ಟಿ ನನಗೆ ಕೊಡಿ, ನಾನು ಎಲ್ಲ ಶಾಲೆಗಳಿಗೂ ಕೊಡಿಸುವೆ ಎಂದು ಹೇಳಿದರು.
ಈ ಪ್ರತಿಭೆಗಳನ್ನ ಗುರುತಿಸತಕ್ಕಂಥದಕ್ಕೆ ಏನೆಲ್ಲ ಕಾರ್ಯಕ್ರಮಗಳಿದ್ವು, ಈಗ ಏನಿದೆ ಅಂತೇಳಿ ನಾವು ನೋಡಿದ್ರೆ, ನಾನು ನಮ್ಮ ಬಿ ಅವರು ಕೇಳ್ತಾ ಇದ್ದೆ, ಏನಿದೆಯಪ್ಪ ಬಿ ಈಗ ಪ್ರತಿಭೆಯನ್ನ ಕಾರಂಜಿಯನ್ನ ನೀವು ಆಯೋಜಿಸಬೇಕಾದಾಗ ಯಾವ ರೀತಿಯಾದಂಥ ಸವಲತ್ತನ್ನ ಕೊಡ್ತೀರಿ ನಮಗೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಬಹಳ ಇಂಗ್ಲೀಷಲ್ಲಿ ಬಹಳ ಚೆನ್ನಾಗಿ ಹೇಳಿದ್ರು, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಅಂತ. ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಅಂದ್ರೆ ಈಗ ಕಾಲ ಬದಲಾವಣೆ ಆಗಿದೆ, ಚಿಂತನೆಗಳು ಬದಲಾಗಿದೆ, ತಾಂತ್ರಿಕತೆಯ ಬೆಸಗನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂದ್ರೆ, ನಾನು ಈಗ ತಾಂತ್ರಿಕತೆಯಲ್ಲಿ ಹೆಂಗೆ ಅಂದ್ರೆ, ಈ ನಮ್ಮ ಸ್ಥಳೀಯವಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒಳ್ಳೊಳ್ಳೆ ಆ ಸಿನಿಮಾ ಹಾಡುಗಳನ್ನ ಆಡ್ತಾರೆ. ಹೆಂಗ್ ಆಡ್ತಾರೆ ಅಂದ್ರೆ, ಸಿನಿಮಾ ಆಡ್ತಿದ್ದಾರೆ ಅನ್ನೋದು ನೋಡ್ಕೋಬೇಕು. ಅದು ಸಿನಿಮಾ ಅಲ್ಲ, ಸಿನಿಮಾ ಹಾಡಲ್ಲ, ಅವ್ರು ಆಡೋದಿಲ್ಲ. ನಕಲಿ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಲ್ಲ ಅದನ್ನ, ನಕಲಿನ. ಆ ನಕಲಿನಲ್ಲಿ ಎಲ್ಲರೂ ಕೂಡ ಸಂಗೀತಗಾರರಾಗಿರ್ತಾರೆ. P B C P B Srinivas ಸತ್ತೋಗಿ ಎಷ್ಟೋ ವರ್ಷ ಆಗಿದೆ. ಈ ಪ್ರತಿಭೆ ಅಂತಕ್ಕಂಥದ್ದು ಯಾರ ಸೊತ್ತು ಅಲ್ಲ, ಅದು ದೈವದತ್ತವಾಗಿ ಮಕ್ಕಳಿಗೆ ಬರ್ತಕ್ಕಂಥದ್ದು. ಅದು ಪ್ರೇರೇಪಿತರಾಗ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಆ ಸ್ಥಳೀಯವಾಗಿರ್ತಕ್ಕಂಥ ವಾತಾವರಣ, ಊರಿನ ವಾತಾವರಣ, ಮನೆ ವಾತಾವರಣ, ಈ ಇದರಲ್ಲಿ ಪ್ರೇರೇಪಿತರಾಗಿ ಮಕ್ಕಳು ಬರೋ ಮುಂದೆ ಬರುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಶುಭವನ್ನು ನಾನು ಕೋರ್ತೇನೆ. ಮಕ್ಕಳ ಪ್ರತಿಭೆಯನ್ನು ನೋಡೋದಕ್ಕಂತೂ ತುಂಬ ಖುಷಿ ಆಗ್ತದೆ. ಆದರೆ ಎಲ್ಲ ಒಂದು ಕಡೆಗೆ ನಾನು ಬಿ ಅವ್ರಿಗೆ ಹೇಳ್ತಕ್ಕಂಥದ್ದು, ನೀವೆಲ್ಲರೂ ಕೂಡ ಯೋಚನೆ ಮಾಡಿ, ಇವತ್ತು ಮಕ್ಕಳಿಗೆ ನೀವು ಯಾವ ಥರವಾದಂಥ ಇನ್ಸ್ಟ್ರೂಮೆಂಟ್ಸ್ ಅನ್ನ ನೀವು ಕಲಿಸ್ಕೊಡ್ತೀರಿ.
ಇನ್ಸ್ಟ್ರೂಮೆಂಟ್ಸ್ಗಳನ್ನು ಕೊಡಬೇಕಾಗ್ತದೆ. ಅದ್ರ ಬಗ್ಗೆ ಯಾರು ಕೂಡ ಪ್ರಸ್ತಾಪ ಮಾಡಕ್ ಹೋಗೋದೇ ಇಲ್ಲ. ಇನ್ಸ್ಟ್ರೂಮೆಂಟ್ಸನ್ನ ಇವಾಗ ಯಾ ಬೇಕು ಅಂತ ಹೇಳಿದ್ರೆ ಹಾರ್ಮೋನಿಯಂ ಬಾರಿಸ್ತಕ್ಕಂಥದ್ದು, ತಬಲಾ ಬಾರಿಸ್ತಕ್ಕಂಥದ್ದು ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥದ್ದು. ನಮ್ಮ ಮೂಲ ಕಲೆಗಳೇನಿತ್ತಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಮೂಡಿ ಬಂದಂಥ ಕಲೆಗಳಿತ್ತಲ್ಲ, ಅದರಲ್ಲಿ ಪ್ರತಿಭೆಯನ್ನು, ಆಸಕ್ತಿಯನ್ನು ವಹಿಸ್ತಕ್ಕಂಥ ರೀತಿಯಲ್ಲಿ ಮಕ್ಕಳು ಬರಬೇಕಾಗ್ತದೆ. ಆ ಬಳಕೆ ಮಾಡೋದಕ್ಕೆ ಆ ಆ ವಸ್ತುಗಳು ಬೇಕಾಗ್ತದಲ್ಲ, ಆ ವಸ್ತುಗಳು ಕೊಡಿಸಿ ಅಂತ ನಮಗೆ ಕೇಳಬೇಕು ನೀವು. ನನಗೆ ಹೇಳಿ, ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾದಂಥ ಎಕ್ವಿಪ್ಮೆಂಟ್ ಆದ್ರೆ ಒಳ್ಳೇದಾ ಒಳ್ಳೇದಾಗ್ತದೆ ಅಂತೇಳಿ.
ಶಿಕ್ಷಕರು ಒಂದು ರೀತಿ ಮಕ್ಕಳಿಗೆ ಎರಡನೇ ತಂದೆ ತಾಯಿ ಇದ್ದಂತೆ. ಯ- ಆ ಹಳ್ಳಿ ಕಡೆ, ಗ್ರಾಮೀಣ ಭಾಗದಲ್ಲಿ ಎಲ್ಲ ಒಂದ್ ಕಡೆ ಎಲ್ಲವೂ ಉಚಿತವಾಗಿ ಸಿಗುವಂತ ಸರ್ಕಾರಿ ಶಾಲೆಗಳಲ್ಲಿ ಪೋಷಕರ ಪಾಲ್ಗೊಳ್ಳುವಿಕೆ ಬಹಳ ಕಡಿಮೆ ಆಗ್ತಾ ಇದೆ. ಪೋಷಕರು ಬಂದು ಶಿಕ್ಷಕರ ಜೊತೆ ನಿಂತು ಆ ಮಕ್ಕಳಿಗೆ ಎನ್ಕರೇಜ್ ಮಾಡಿದ್ರೆ ಇನ್ನೂ ಹೆಚ್ಚು ಉತ್ಸಾಹ ಬರುತ್ತೆ. ಅದರ ನಡುವೆ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಶಿಕ್ಷಕರು ಏನಿದ್ದೀರಿ, ನೀವು ನಿಜಕ್ಕೂ ಕೂಡ ಅಭಿನಂದನಾರ್ಹರು. ಆ ಎಲ್ಲ ಶ್ರಮ ಶ್ರಮವನ್ನ ನಿಮ್ಮ ಮಕ್ಕಳ ಜೊತೆಗೆ ಅವ್ರು ಓದೋ ಶಾಲೆಗೆ ಹೋಗ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಶಾಲೆಗೆ ಬರ್ಬೇಕಾದ್ರೆ ಈ ಕಾರ್ಯಕ್ರಮಕ್ಕೆ ನೀವು ಅವ್ರನ್ನೆಲ್ಲ ಬಹಳ ಆಸಕ್ತಿಯಿಂದ ಕರ್ಕೊಂಡು ಬಂದಿದ್ದೀರಿ. ಇತ್ತೀಚೆಗೆ ಆ, ಒಂದು ಸರ್ಕಾರದ ಆಲೋಚನೆಗಳು ನೋಡ್ತಾ ಇದೀವಿ ನಾವು. ಎಲ್ಲ ಒಂದ್ ಕಡೆ ಖಾಸಗಿ ಶಾಲೆಗಳ ಒಂದು ಕಡೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಾ ಇರೋದು ಒಂದು ಕಡೆ ಆದ್ರೆ, ದಿನೇ ದಿನೇ ಸರ್ಕಾರಿ ಶಾಲೆಗಳಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಅಲ್ಲಿ ಮಕ್ಕಳ ಸಂಖ್ಯೆ ಕೊರತೆ ಉಂಟಾಗುವಂಥದ್ದು. ಈ ರಾಜ್ಯದಲ್ಲಿ ಸುಮಾರು ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಿದೆ. ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ಇವಾಗ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಆ, ಮೊದಲೆಲ್ಲ ಒಂದು ಎಪ್ಪತ್ತು ಎಂಬತ್ತು ಲಕ್ಷ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಪರಿಸ್ಥಿತಿ ಅಂದ್ರೆ, ಅದು ಮೂವತ್ತೆಂಟು ನಲವತ್ತು ಲಕ್ಷಕ್ಕೆ ಇಳಿದಿದೆ. ಅರವತ್ತು ಲಕ್ಷ ಖಾಸಗಿ ಶಾಲೆಗೆ ಮಕ್ಕಳು ಹೋಗ್ತಾ ಇದ್ದಾರೆ. ನಲವತ್ತು ಲಕ್ಷ ಮಕ್ಕಳು ಈ ರಾಜ್ಯದಲ್ಲಿ ಸುಮಾರು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಕಾರಣ ಯಾರು, ಏನು ಅಂತ ಹುಡ್ಕೊಂಡು ಹೋದ್ರೆ, ಎಲ್ಲ ಒಂದ್ ಕಡೆ ಈ ವ್ಯವಸ್ಥೆನಲ್ಲಿ ಸಾಕಷ್ಟು ಲೋಪದೋಷಗಳಿದಾವೆ. ಮಕ್ಕಳು ಹೆಚ್ಚಿರೋ ಕಡೆ ಶಾಲಾ ಕಟ್ಟಡಗಳ ಸೌಲಭ್ಯಗಳಿಲ್ಲ, ಶಾಲಾ ಕಟ್ಟಡಗಳಿರೋ ಕಡೆ ಮಕ್ಕಳಿಲ್ಲ, ಶಿಕ್ಷಕರಿರೋ ಕಡೆ ಮಕ್ಕಳಿಲ್ಲ, ಮಕ್ಕಳಿರೋ ಕಡೆ ಶಿಕ್ಷಕರಿಲ್ಲ. ಈ ರೀತಿ ಹಲವಾರು ವ್ಯತ್ಯಾಸಗಳು ನಾವು ನೋಡ್ತೇವೆ. ಆ ಕಾರಣಕ್ಕಾಗಿ ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಇದು ವಿಶೇಷವಾಗಿ ನಾವು ನಿಮ್ಮಿಂದ ಆಯ್ಕೆಗೊಂಡಂತ ಜನ ಏನಿದ್ದೀವಿ, ಜನಪ್ರತಿನಿಧಿಗಳಂತ ಏನಿದ್ದೀವಿ, ನಾವು ಹೆಚ್ಚು ಗಮನ ಕೊಟ್ಟು ಸರ್ಕಾರಿ ಶಾಲೆಗಳನ್ನ ಉಳಿಸೋ ಕಡೆ ನಾವು ಪ್ರಯತ್ನ ಮಾಡಬೇಕಾಗತ್ತೆ.